ನಮಸ್ಕಾರ, ReVIEWchannelಗೆ ಸ್ವಾಗತ. ನಾನು soukhyagaonkar. Dharmasthala ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ SITಯನ್ನೇ ಬೆಚ್ಚಿ ಬೀಳಿಸಿರುವಂತಹ ಬೆಳವಣಿಗೆ, ಬಹಳ ಅಚ್ಚರಿಯ ಬೆಳವಣಿಗೆ ಸಾಕ್ಷಿದಾರನ ಆ ಗುರುತು ಪತ್ತೆ ಕಾರ್ಯದಲ್ಲಿ. ಮತ್ತೊಂದು ಕಡೆ ಗ್ರಾಮ ಪಂಚಾಯತ್ನಿಂದ ಸಾಕ್ಷಿನಾಶ ಅಥವಾ ಕಡತ ತಿದ್ದುವ ಕಾರ್ಯ ಆಗ್ತಿದೆಯಾ? ಏನಿದು ಗಂಭೀರವಾದ ವಿಚಾರ ತೆರೆದುಕೊಂಡಿರೋದು? ಮತ್ತು ಇಲ್ಲೇ ನೋಡಿ ಸತ್ಯ ಬಯಲಾಗತ್ತೆ, ಅಸಲಿ ರಹಸ್ಯವನ್ನ ಬಯಲು ಮಾಡ್ತಿರೋ ವಿಚಾರ ಅಂತ ವಕೀಲರು ಒಂದು ಸ್ಟೆಪ್ ತಗೊಂಡಿದ್ದಾರೆ. ಈಗ ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಇವತ್ತು ಸಮಾಧಿ ಅಗೆಯುವ ಕಾರ್ಯ 99% ಇವತ್ತು ನಡೆಯುತ್ತೆ. ಒನ್ ಬೈ ಒನ್ ಎಲ್ಲ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ಧರ್ಮಸ್ಥಳದಲ್ಲಿ ಮಾರ್ಕ್ ಮಾಡಿರೋ ಜಾಗಗಳು 13. ಇವತ್ತೊಂದು 15-20 ಆಗಬಹುದು ಅಂತ ಅನಿಸುತ್ತೆ. ಓವರ್ ಆಲ್ ಆತ ಸುಮಾರು 50 ಜಾಗಗಳನ್ನು ಮಾರ್ಕ್ ಮಾಡೋದಕ್ಕೆ ರೆಡಿ ಇದ್ದಾನಂತೆ. ಇದು ಅಚ್ಚರಿದಾಯಕವಾದ ವಿಚಾರ. SIT ಅವರು ನಿನ್ನೆ ಸ್ಥಳ ಮಾರ್ಕಿಂಗು ಅದನ್ನು ಕಂಪ್ಲೀಟಾಗಿ ಸೀಸ್ ಮಾಡಿ ಕೋರ್ಟ್ಗೆ ಮಾಹಿತಿ ಕೊಡೋದು ಅಥವಾ AC Stella ಅವ್ರಿಗೆ ಮಾಹಿತಿ ಕೊಟ್ಟು ಅದನ್ನು ಹೊರಗಡೆ ತೆಗೆಯೋದಕ್ಕೆ ಬೇಕಾದ ಪ್ರಕ್ರಿಯೆಯನ್ನೆಲ್ಲ ಮಾಡ್ಕೊಳ್ತಿದ್ದಾರಲ್ವ. ಈಗ ಇವತ್ತು ಬಹುತೇಕ ಇವತ್ತು ಸಂಜೆ ಅಷ್ಟೊತ್ತಿಗೆ ಆ ಪ್ರಕ್ರಿಯೆ ಶುರುವಾಗುತ್ತೆ. ಆದರೆ ಅಷ್ಟೂ ಸಮಾಧಿ ಒಂದು ದಿನ ಆಗದು ಮುಗಿಸೋದು ಬಹಳ ಕಷ್ಟ. ಎಷ್ಟು ಟೀಮ್ ಸಪ್ರೇಟ್ ಆಗಿ ಇಟ್ಟರೂ ಕೂಡ ಎಲ್ಲ ಕಡೆ FSL ಎಕ್ಸ್ಪರ್ಟ್ಗಳಿರಬೇಕು, ಬೇರೆ ಬೇರೆ ನಿಯೋಜನೆ ಬೇಕಾಗತ್ತಲ್ಲ. ಸೊ ಒಂದೊಂದು ಸಮಾಧಿ ಅಗೆಯೋದಕ್ಕೆ ಕನಿಷ್ಠ 4 ಗಂಟೆ ಬೇಕಾಗಬಹುದು ಅಂತ ಅಂದಾಜು ಮಾಡ್ತಿರೋದ್ರಿಂದ ಇವತ್ತು ನಾಳೆ ಎಲ್ಲ ಮುಂದುವರಿಯುತ್ತೆ ಅದು, ಇವತ್ತು ಶುರುವಾದರೂ ಕೂಡ. ಇದ್ರ ನಡುವೆ SIT ಬೆಚ್ಚಿ ಬಿದ್ದಿರೋದು, ಈತ 15 ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿದ್ದಿದ್ದು, ಈಗ ಆತ ಎಲ್ಲೋ ಬೇರೆ ಕಡೆ ತಲೆಮರೆಸ್ಕೊಂಡಿದ್ದ ವ್ಯಕ್ತಿ. ಬಟ್ ಹಿಂದೆ ಸುದೀರ್ಘವಾಗಿ ಆತನ ಕೆಲಸ ಕಾರ್ಯ ಬದುಕು ಎಲ್ಲ ಅಲ್ಲೇ ಇದ್ದಿದ್ದು. 15 ವರ್ಷದಲ್ಲಿ ಒಂದು ಊರು ಕೇರಿ ಎಷ್ಟು ಚೇಂಜ್ ಆಗಿರುತ್ತೆ, ಕಾಡು ಬೆಳೆದಿದೆ ಕೆಲವು ಕಡೆ, ಕೆಲವು ಕಡೆ ಕಾಡು ಒಳಗೆ ಇದೆ ಆ ಪ್ರದೇಶ ಆತ ತೋರಿಸಿರೋದು. ಹೇಗೀತ ಪರ್ಟಿಕ್ಯುಲರ್ ಆಗಿ ಟೇಪ್ ಇಟ್ಟು ಅಳತೆ ಮಾಡ್ದಂಗೆ ತೋರಿಸ್ತಾ ಇದ್ದಾನಲ್ಲ ಅಂತ ಬೆಚ್ಚ ಬಿದ್ದಿದ್ದಾರಂತೆ ಅಧಿಕಾರಿಗಳು. ಇದು ಹೆಂಗೆ ಸಾಧ್ಯ, ಈತನ ಮೆಮೊರಿ ಹಿಂಗಿರೋಕ್ ಸಾಧ್ಯನಾ, ಒಬ್ಬ ಮನುಷ್ಯನಿಗೆ ಇಷ್ಟು ನೆನಪಿರೋದಕ್ಕೆ ಸಾಧ್ಯವಾ ಅನ್ನೋ ರೀತಿಯಲ್ಲಿ ಎಕ್ಸ್ಪರ್ಟ್ಗಳೇ ಬೆರಗಾಗುವಂತೆ ಮಾಡಿರೋದು ಈ ಸಾಕ್ಷಿದಾರ. ಆದರೆ ಅಷ್ಟು ಕಾನ್ಫಿಡೆನ್ಸಲ್ಲಿ ಆತ ಇಲ್ಲೇ ಇದೆ ಅಂತಿದ್ದಾನೆ. ಅಂದರೆ ಒಂದಡಿ ಎರಡಡಿ ಆ ಕಡೆ ಈ ಕಡೆ ಆಗಿರುವ ಸಾಧ್ಯತೆ ಇರುತ್ತೆ. ಆದರೆ ಆತ ಅಷ್ಟು ಕಾನ್ಫಿಡೆನ್ಸ್ ಇಂದ ತೋರಿಸ್ತಾ ಇದ್ದು, ಈ ಒಂದು ಮರ ಗಿಡ ಹುಟ್ಟುಕೊಂಡು ಸುಮಾರು ದಪ್ಪ ಆಗಿ ಮರವೇ ಆಗಿಬಿಟ್ಟಿದ್ರು ಕೂಡ ಅಲ್ಲೇ ಅದೇ ಜಾಗ, ಆಗ ಮರ ಇರಲಿಲ್ಲ, ಇಲ್ಲೇ ಹೋಗ್ತಿದ್ದೀನಿ ಅಂತ ಆತ ಹೇಳ್ತಿರೋದು. ವಿವಿಧ ಅಲ್ಲೆಲ್ಲ ಬೇರೆ ಬೇರೆ ಸ್ಟ್ರಕ್ಚರ್ಸ್ ಬಂದಿವೆ, ಕೆಲವೆಲ್ಲ ರೋಡಿನ ಪಕ್ಕದಲ್ಲೇ ಇದೆ. ಎಷ್ಟು ಮೈ ಜುಮ್ಮನಿಸೋ ದೃಶ್ಯ ಅಂದರೆ, ಒಂದಂತೂ ರಸ್ತೆ, ಅಲ್ಲಿಂದ ಒಂದು 2 ಮಾರಲ್ಲಿ ಆತ ತೋರಿಸಿರೋ ಜಾಗ ಇದೆ. ಕೆಲವೆಲ್ಲ ದುರ್ಗಮ ಪ್ರದೇಶ, ಸಾಮಾನ್ಯ ಜನ ಹೋಗೋಕೆ ಸಾಧ್ಯವೇ ಇಲ್ಲ, ಅಂಥ ಜಾಗದಲ್ಲಿ ಆತ ಮಾರ್ಕ್ ಮಾಡಿದ್ದಾನೆ. ಅಂದರೆ ಪೊಲೀಸ್ ಅಧಿಕಾರಿಗಳು ಮಾರ್ಕ್ ಮಾಡ್ಕೊಂಡಿದ್ದಾರೆ ಈಗ. ಸೊ ಈತನಿಗೆ ಇಷ್ಟು ಮೆಮೊರಿ, 15 ವರ್ಷಗಳ ಹಿಂದೆ ಅದು ಒಂದು ಜಾಗ ಎರಡು ಜಾಗ ತುಂಬಾ ಬೆಚ್ಚಿ ಬೀಳಿಸಿರುವಂಥ ಪ್ರಕರಣಗಳನ್ನ ಆತ ನೆನಪಿಟ್ಕೊಂಡಿರಬಹುದು. 30-40 ಪಾಯಿಂಟ್ಗಳನ್ನು ತೋರಿಸೋದಕ್ಕೆ ರೆಡಿ ಇದ್ದಾನಲ್ಲ, ಅದು ಅಚ್ಚರಿ ಕಾರಣ ಆಗಿದೆ. ಮೋಸ್ಟ್ಲಿ ಮುಂದೊಂದು ದಿನ ಇಂಥದ್ದು ಬರಬಹುದು ಅಂತ ಅಷ್ಟು ಪರ್ಟಿಕ್ಯುಲರ್ ಆಗಿ ನಕಾಶೆ ರೆಡಿ ಮಾಡ್ಕೊಂಡಿದ್ನ ಅನ್ನೋ ತನಕ ಈಗ ಚರ್ಚೆಗಳಾಗ್ತಿದ್ದಾವೆ. ಆದ್ರೆ ಅಷ್ಟು ಆತ್ಮವಿಶ್ವಾಸದಲ್ಲಿರೋದು ಮಾತ್ರ ಅಲ್ಲೇನೋ ಸಿಕ್ಕೇ ಸಿಗತ್ತೆ, 10ರಲ್ಲಿ 9 ಆದ್ರೂ ಪಕ್ಕಾ ಇರುತ್ತೆ ಅನ್ನೋ ಮಟ್ಟಿಗೆ ಅಧಿಕಾರಿಗಳು ಆತನ ಮಾತು, ಆತ ತೋರಿಸಿರೋ ಜಾಗದ ಬಗ್ಗೆ ಕಾನ್ಫಿಡೆನ್ಸ್ ತೋರಿಸ್ತಾ ಇರೋ ತರ ಕಾಣಿಸುತ್ತೆ. ಇದರ ನಡುವೆ ನೋಡಿ, ಈಗ ಗ್ರಾಮ ಪಂಚಾಯಿತಿಯವರು ಈ ಕೇಸನ್ನೇ ದಾರಿ ತಪ್ಪಿಸುವ ಪ್ರಯತ್ನ ಮಾಡಿದ್ದಾರ ಅಂಥದ್ದೊಂದು ಗಂಭೀರವಾದ ಆರೋಪ ಕೇಳಿಬರ್ತಿದೆ. ಕಡತಗಳನ್ನ ತಿದ್ದುವ ಅಥವಾ ಸಾಕ್ಷಿ ನಾಶ ಮಾಡುವ ಪ್ರಯತ್ನ ಆಗ್ತಿದೆ, ತಕ್ಷಣ ಬಂಧಿಸಬೇಕು ಅನ್ನುವಂಥ ಆಗ್ರಹ ಕೇಳಿಬರ್ತಿದೆ. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಾವ್ ವಿರುದ್ಧ ಈಗ ananyabhat ಕಾಣೆಯಾಗಿದ್ದಾರೆ ಅಂತ ಅವ್ರ ತಾಯಿ ಬಂದಿದ್ದಾರಲ್ಲ sujatabhat, ಅವ್ರ ಪರ ವಕೀಲರು ಈಗ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿ ಸರ್ಕಾರಕ್ಕೂ ಮನವಿ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲೇ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಿರೋದು ಅವರು. ಗ್ರಾಮ ಪಂಚಾಯತಿ ಪ್ರಕಟಣೆ ಕೊಟ್ಟಿದ್ದೇನು, ನಾವು ಈ ರೀತಿ ಸಿಕ್ಕಂತ ಅನಾಮಿಕ ದೇಹಗಳನ್ನ 460 ಎಷ್ಟು ಹೇಳಿದಾರಲ್ಲ ಅವರು, ಅನಾಮಿಕ ದೇಹಗಳನ್ನೆಲ್ಲ ಪೊಲೀಸರ ಮಾಹಿತಿಯೊಂದಿಗೆ ಅಥವಾ ಪೊಲೀಸರಿಗೆ ಮಾಹಿತಿ ಕೊಡೋ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡಿಯೇ ಕೆಲವರ ಮೂಲಕ ಅರಣ್ಯ ಭೂಮಿಯಲ್ಲಿ ಮಾಡಿಸಿರ್ತೀವಿ, ಅಥವಾ ಸರಿಯಾದ ಮಾರ್ಗಗಳಿರುವಂಥ ಜಾಗದಲ್ಲಿ, ಸ್ಮಶಾನ ಇರಲಿಲ್ವಲ್ಲ ಹಾಗಾಗಿ ಅರಣ್ಯ ಭೂಮಿಯಲ್ಲಿ ಮಾಡಿರ್ತೀವಿ, ಎಲ್ಲದಕ್ಕೂ ದಾಖಲೆ ಇದೆ ಅಂತ ಹೇಳಿರೋದಲ್ವಾ. ಅಂದ್ರೆ ಸರಿಯಾಗಿ ಮಾರ್ಕ್ ಆಗಿರೋ ಜಾಗಗಳು, ಮಾರ್ಗ ಇರುವಂಥ, ದಾರಿ ಇರುವಂಥ ಜಾಗಗಳು. ಆದರೆ ಈ ವ್ಯಕ್ತಿ ತೋರಿಸ್ತಾ ಇರೋ ಜಾಗಗಳು ಎಂಥದ್ದು ನೋಡಿ, ಇಲ್ಲಿ ಯಾರಾದರೂ ಹೋಗೋದಿಕ್ಕೆ ಸಾಧ್ಯ ಇದೆಯಾ ಜನಸಾಮಾನ್ಯರು? ನಿನ್ನೆ ಎಕ್ಸ್ಪರ್ಟ್ಗಳು ಅಲ್ಲಿ ಹೋಗೋದಕ್ಕೆ ಒದ್ದಾಡಬೇಕಾಯ್ತು, ಅಂತಂಥ ದುರ್ಗಮವಾದ ಜಾಗ, ಕಾಡೊಳಗೆ ಎಂತೆಂಥ ಪೊದೆಯೊಳಗಡೆ ಕರ್ಕೊಂಡು ಹೋಗಿ ಆತ ಪಾಯಿಂಟ್ ಮಾಡಿದ್ದಾನೆ. ಹಾಗಾದ್ರೆ ಅಂತಹ ಜಾಗದಲ್ಲಿ ಪಂಚಾಯಿತಿ ಹೂಳಿಸೋದಕ್ಕೆ ಸಾಧ್ಯವಾ? ಅಂತಹ ಜಾಗದಲ್ಲಿ ಪೊಲೀಸರ ಕಡೆಯಿಂದ, ಪಂಚಾಯತಿ ಕಡೆಯಿಂದ ದಫನ್ ಮಾಡೋದಕ್ಕೆ ಸಾಧ್ಯವಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಈಗ ವಕೀಲರು ಎತ್ತಿದ್ದಾರೆ. ಇಲ್ಲೇ ಇದೆ ನೋಡಿ ಟ್ವಿಸ್ಟು ಅಂತ ಅವರು ananyabhat ತಾಯಿ sujatabhat ಪರ ವಕೀಲರು ಹೇಳ್ತಾ ಇರೋದು. ಈಗ ಅಕಸ್ಮಾತ್ ಅನಾಮಿಕ ದೇಹಗಳು ಅಂದ್ರೆ ಕೆಲವ್ರದ್ದೆಲ್ಲ ಪತ್ತೆಯಾಗಿ ಅವರ ಪೇರೆಂಟ್ಸ್ನ ಅಥವಾ ಅವ್ರ ಸಂಬಂಧಪಟ್ಟವ್ರನ್ನ ಕರೆಸಿರ್ತಾರೆ. ಇನ್ನು ಕೆಲವು ಪತ್ತೆ ಆಗದಿರೋದು ಕೂಡ ಇದೆ. 30 36 ಏನು ಯಾರು ಎತ್ತ ಅಂತ ಗೊತ್ತಾಗದಿರೋ ದೇಹಗಳಿದ್ದಾವೆ ಅಂತ ಪೊಲೀಸರ ಕಡೆಯಿಂದನೇ ಮಾಹಿತಿ ಇದೆ ಅಂತ ಹೇಳಲಾಗ್ತಿದೆ.
ಅಕಸ್ಮಾತ್ ನಾಳೆ ಯಾರಾದರೂ ಬರ್ತಾರಪ್ಪ, ಈ ರೀತಿ ದೇಹಗಳನ್ನು ಸುಡಲ್ಲ, ಹೂಳ್ತಾರೆ ಅಲ್ವಾ, ನಾಳೆ ಯಾರಾದರೂ ಬರ್ತಾರಪ್ಪ, ಅವ್ರಿಗೆ ಆ ಸಮಾಧಿ ತೋರಿಸೋದಕ್ಕೆ ಅಥವಾ ಮತ್ತೆ ದೇಹ ಎತ್ತಬೇಕಾಗ ಬರಬಹುದು ಅನ್ನೋದು ಕೂಡ ಕಾನೂನಲ್ಲಿ ಗಮನ ಹರಿಸ್ಕೊಂಡೇ ಮಾಡಬೇಕಾದ ಪ್ರಕ್ರಿಯೆ ಇದು. ಈ ರೀತಿಯ ಸಾವುಗಳಾದಾಗ, ಅಸಹಜ ಅನಾಮಿಕ ವ್ಯಕ್ತಿಗಳ ಅಸಹಜ ಸಾವಾದಾಗ ಅದು ಹೆಂಗೆ ದುರ್ಗಮ ಪ್ರದೇಶಗಳಲ್ಲಿ ಹೂಳಿಸೋಕ್ ಸಾಧ್ಯ? ಸೊ ಇದು ಪಂಚಾಯಿತಿಯ ವ್ಯಾಪ್ತಿಯಲ್ಲಾಗಿದ್ದಲ್ಲ ಅಂತಾಯ್ತು, ಇದು ಸಪರೇಟು ಅನ್ನೋ ರೀತಿಯಲ್ಲಿ ಈಗ ವಕೀಲರು ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಾಕ್ಷಿನಾಶಕ್ಕೆ ಯಾರು ಆರೋಪಿಗಳಿದ್ದಾರೋ ಅವ್ರ ಜೊತೆ ಕೈ ಜೋಡಿಸಿದಂತೆ ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಕಡತಗಳನ್ನು ತಿದ್ದುವ, ಸಾಕ್ಷಿ ನಾಶ ಮಾಡುವ, ಕೇಸನ್ನ ಡೈವರ್ಟ್ ಮಾಡುವ ಸಂಪೂರ್ಣ ಪ್ರಯತ್ನ ಇಲ್ಲಿ ಎದ್ದು ತೋರ್ತಾ ಇದೆ. ಆರಂಭದಲ್ಲಿ ಆ ಬಂದಿರೋ ವ್ಯಕ್ತಿ ಸಾಕ್ಷಿದಾರನೇ ಹುಚ್ಚ ಅನ್ನೋ ರೀತಿಯಲ್ಲಿ ಆರೋಪ ಮಾಡಿ ಪ್ರಕರಣದ ದಾರಿ ತಪ್ಪಿಸುವ ಪ್ರಯತ್ನ ಮಾಡಿದ್ದು ಈಗ ಮಾರ್ಕಿಂಗ್ ಆಗಿರೋದ್ರಿಂದಾಗಿ ತಾವು ಪಂಚಾಯಿತಿಯಲ್ಲಿರೋ ದಾಖಲೆಗಳಲ್ಲೇ ಏನಾದರೂ ತಿದ್ದುಪಡಿ ಮತ್ತೊಂದು ಮಾಡುವ ಸಾಧ್ಯತೆ ಇದೆಯಾ ಅನ್ನೋ ಅನುಮಾನವು ಅವ್ರದ್ದು ಗೊತ್ತಿಲ್ಲ. ಈ ರೀತಿ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿ ತಕ್ಷಣ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಬೇಕು ಅಂತ ಅವರು ಕೇಳ್ಕೊಳ್ತಾ ಇರೋದು ವಕೀಲರು. ಸದ್ಯ ಸರ್ಕಾರ ಅಂತೂ ಈ ಎಲ್ಲ ಘಟನೆಗಳ ಬಗ್ಗೆ, ಇಲ್ಲಿ ಆಗ್ತಿರೋದ್ರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಪಡ್ಕೊಳ್ತಿದ್ದಾರೆ. DGIGನೇ ಮಾನಿಟರ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ SIT ಮಾಡಿದ್ರು ಈಗ ಎಲ್ಲೂ ದಾರಿ ತಪ್ಪಬಾರ್ದು ಅನ್ನೋ ಕಾರಣಕ್ಕೆ ಮುಖ್ಯಮಂತ್ರಿಗಳ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಇದೆಯಂತೆ. DGIG Salim ಅವರು ಇದನ್ನ ಕಂಪ್ಲೀಟ್ ಮಾನಿಟರ್ ಮಾಡಬೇಕು, ಹಂತ ಹಂತದಲ್ಲೂ ನೀವು ಮಾನಿಟರ್ ಮಾಡಿ ಅದು ಪ್ರಾಪರ್ ಡೈರೆಕ್ಷನ್ ಅಲ್ಲಿ ಹೋಗ್ತಿದೆ ಅಂತ ಖಚಿತಪಡಿಸ್ಕೊಳ್ಳಿ ಅನ್ನೋ ಇನ್ಸ್ಟ್ರಕ್ಷನ್ ಅನ್ನ ಸರ್ಕಾರ ಕೊಟ್ಟಿದೆಯಂತೆ. ನಿನ್ನೆ ಅವರು CM ಅವ್ರನ್ನ ಭೇಟಿಯಾಗಿದ್ದು ಕೂಡ ಗಮನಿಸಬಹುದು. ಇನ್ನು ಇವತ್ತು ಏನೇನು ಪ್ರಕ್ರಿಯೆ ಆಗತ್ತೆ ಅನ್ನೋದನ್ನ ಗಮನಿಸೋದಾದ್ರೆ, SIT ಮನವಿಯ ಮೇರೆಗೆ ಗ್ರಾಮ ಪಂಚಾಯತಿಂದ 12 ಜನರ ನಿಯೋಜನೆ ಆಗಿದೆ. ಉತ್ಖನನ ಮಾಡೋಕೆ ಜನ ನಿಯೋಜಿಸುವಂತೆ ಗ್ರಾಮ ಪಂಚಾಯತ್ಗೆ SITನೇ ಸೂಚನೆಯನ್ನ ಕೊಟ್ಟಿತ್ತು. ಆ ತಂಡ ಕೂಡ ಈಗ ರೆಡಿ ಆಗಿದೆ. ಒಂದು ಗೊಂದಲ ಇದೆ, JCB ಬಳಸೋದಾ ಅಥವಾ ಜನರನ್ನ, ಕೂಲಿ ಆಳುಗಳನ್ನ ಅಲ್ಲಿ ಬಳಸೋದಾ ಎತ್ತೋದಕ್ಕೆ ಅನ್ನೋ ರೀತಿಯಲ್ಲಿ ಒಂದು ಡೌಟ್ ಇದೆ. ಯಾಕಂದ್ರೆ JCB ತುಂಬಾ ಆಳಕ್ಕೆ ಹೋಗಿ ಏನಾದ್ರೂ ಡ್ಯಾಮೇಜ್ ಆಗ್ಬಿಡ್ಬಹುದು, ಅಗಿಯೋ ಪ್ರಕ್ರಿಯೆ ಸ್ವಲ್ಪ ಜಾಸ್ತಿ ಸಮಯ ತಗೊಳುತ್ತೆ. ಸೊ ಮೇಲ್ಭಾಗವನ್ನ ಒಂದು 4 ಅಡಿ JCB ಬಳಸಿ ಆಮೇಲೆ ಒಂದು 2 ಅಡಿ 6 ಅಡಿ ಹೆಚ್ಚು ಕಡಿಮೆ ಇರುತ್ತಲ್ಲ ಹೂಳಿರೋದು, ಸಾಮಾನ್ಯ ಮನುಷ್ಯರ ದೇಹ 6 ಅಡಿಗೆ ಹೂಳ್ತಾರೆ, 2 ಅಡಿ ಕೈಯಲ್ಲಿ ಅಗ್ಸೋದು, ಆ ಥರದ ಪ್ಲಾನಿಂಗ್ ಕೂಡ ಆಗ್ತಾ ಇದೆ, ನೋಡಬೇಕು. JCBಯನ್ನ ಸಾಮಾನ್ಯ ರಸ್ತೆಗೆ ಅನುಕೂಲ ಆಗಿರೋ ಜಾಗಗಳಲ್ಲಿ ಬಳಸ್ಬೋದು, ದುರ್ಗಮ ಪ್ರದೇಶ ಕಾಡೊಳಗಂತೂ ತಗೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಕೆಲವು ಪ್ರದೇಶಗಳಲ್ಲಿ JCB ಅನುಕೂಲ ಕೂಡ ಮಾಡಿಕೊಳ್ಳಬಹುದು ಅಂತ ಈಗ ಅನಿಸ್ತಾ ಇದೆ. 13 ಜಾಗಗಳು ಇವತ್ತು ಒಂದಿಷ್ಟು ಮಾರ್ಕಿಂಗ್ ಆಗ ಸದ್ಯಕ್ಕೆ ಅಗಿಯೋದಕ್ಕೆ ಬೇಕಾದಂತಹ ಎಲ್ಲ ಕಾನೂನು ಸಿದ್ಧತೆಗಳನ್ನ SIT ಮಾಡ್ಕೊಂಡಿದೆ. ಪುತ್ತೂರು AC Stella Varghese ಸಮ್ಮುಖದಲ್ಲಿ ಉತ್ಖನನ ನಡೆಯುತ್ತೆ. ಪ್ರತಿ ಸಮಾಧಿ ಅಗಿಯೋಕೆ ಆರಂಭದಲ್ಲೇ ಹೇಳಿದಾಗೆ ಕನಿಷ್ಠ 4 ಗಂಟೆ ಬೇಕಾಗಬಹುದು 6 ಅಡಿ ಅಗಿಯೋದಕ್ಕೆ. ಸಾಕ್ಷಿದಾರ ಇನ್ನೊಂದು ಸ್ವಲ್ಪ ಆ ಕಡೆ ಈ ಕಡೆ ಅಥವಾ ಇನ್ನೂ ಅಗಿಬೇಕು ಅಂತ ಆತನಿಗೆ ಅನಿಸಿದ್ರೆ ಆ ಕೆಲಸ ಕೂಡ ಆಗತ್ತೆ. ಸೊ SIT ಅವರು ಒಂದಡಿ ಆ ಕಡೆ ಈ ಕಡೆ ಆಯ್ತು ಅಂತ ಕೈ ಚೆಲ್ಲುವಂತ ಸಾಧ್ಯತೆ ಕಡಿಮೆ. ದೇಹದ ಬೇರೆ ಬೇರೆ ಭಾಗಗಳನ್ನ ಆಯ್ದು, ಅಂದ್ರೆ ಅದನ್ನ FSLಗೆ ಪೂರಕವಾಗಿ ಹೇಗೆ ಕಳಿಸ್ಕೊಡ್ಬೇಕೋ ಕಳಿಸ್ಕೊಡ್ತಾರೆ. 3 ತಂಡದಿಂದ ಶವ ಹೂತಿಟ್ಟ ಸ್ಥಳ ಉತ್ಖನನ ಸಾಧ್ಯತೆ ಇದೆ. ಅಟ್ ಅ ಟೈಮ್ ಆಗ್ತಾ ಇರುತ್ತೆ ಬೇರೆ ಬೇರೆ ಕಡೆ. 3 ತಂಡ ಇದ್ರೆ ಸ್ವಲ್ಪ ಬೇಗ ಇಷ್ಟು ಜಾಗಗಳನ್ನು ಅಗೆದು ಮುಗಿಸಬಹುದು. ಅನಾಮಿಕ ವ್ಯಕ್ತಿ ಉಪಸ್ಥಿತಿ ಬೇಕೇ ಬೇಕು ಅದನ್ನು ಅಗೆಯುವಾಗ ಅಂತೇನಿಲ್ಲ, ಅವಶ್ಯಕತೆ ಇದೆ ಅನ್ಸಿದ್ರೆ ಕರ್ಕೊಂಡು ಹೋಗಬಹುದು, ಯಾಕಂದ್ರೆ ಮಾರ್ಕಿಂಗ್ ಆಗಿರೋದ್ರಿಂದ. ಒಂದು ತಂಡ ಉತ್ಖನನ ಮಾಡುತ್ತೆ, ಮತ್ತೊಂದು ತಂಡ ಸ್ಥಳ ಮಹಜರು ಪ್ರಕ್ರಿಯೆ ಮಾಡುತ್ತೆ. 30 ಸ್ಥಳಗಳನ್ನ ಇವತ್ತು ಒಟ್ಟು ಆತ ಗುರುತಿಸೋ ಸಾಧ್ಯತೆ ಇರೋದ್ರಿಂದ 30 ಜಾಗಗಳನ್ನ ಅಗೆಯೋದು ದೊಡ್ಡ ಸವಾಲಿದೆ. ಮತ್ತು ಅಗೆದು ದೇಹ ಸಿಕ್ಕಿದ್ರೆ ಅದಾದ್ಮೇಲೆ ಮತ್ತಷ್ಟು ಸವಾಲುಗಳಿವೆ. ಉಂಗುರ, ಚೈನು ಅಥವಾ ಸ್ಕೂಲ್ ಬ್ಯಾಗು, ಬುಕ್ಸು, ಪೆನ್ನು ಆ ಥರ ಏನಾದರೂ ಸಿಕ್ಕಿದ್ರೆ ಅದೊಂದು ಕ್ಲೂ ಆಗುತ್ತೆ. ಹಲ್ಲು, ಮೂಳೆಗಳು ಮತ್ತು ಕೂದಲಿನ ಸ್ಯಾಂಪಲ್ಲು ಒಂದಿಷ್ಟು ಮಾಹಿತಿ ಕೊಡುತ್ತೆ. ಅದು ಬಿಟ್ಟರೆ ಅಲ್ಲಿ ಆ ದೇಹಕ್ಕೆ ಏನಾಗಿ ಸತ್ತಿರೋದು ಅನ್ನೋದನ್ನು ಕಂಡುಹಿಡಿಯೋದು ಕಷ್ಟ ಆಗಿರೋದ್ರಿಂದ, ಈಗ ಎಕ್ಸ್ಪರ್ಟ್ಸ್ ಹೇಳ್ತಿರೋದ್ರಿಂದ ಏನೇ ಸ್ಯಾಂಪಲ್ ಸಿಕ್ಕಿದ್ರು ಸಾಕ್ಷಿ ಸಮೇತ ಈ ಕೇಸ್ಗೆ ಅದು ತಿರುವು ಕೊಡೋ ಸಾಧ್ಯತೆ 50-50 ಮಾತ್ರ. ಆಗೋದೇ ಇಲ್ಲ ಅಂತಲ್ಲ, ಬಟ್ ಆಗೇ ಬಿಡುತ್ತೆ, ಇದು ಕನೆಕ್ಟ್ ಆಗೇ ಬಿಡುತ್ತೆ ಅಂತ ಹೇಳೋದು ಕೂಡ ಕಷ್ಟ ಅಂತ ಎಕ್ಸ್ಪರ್ಟ್ಸ್ ಒಪಿನಿಯನ್ ಬರ್ತಾ ಇದೆ. ಮುಂದಿನ ಪ್ರಕ್ರಿಯೆಗಳ ಬಗ್ಗೆ ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.